ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಮಮತಾ ಇವತ್ತಿನ ವಿಡಿಯೋದಲ್ಲಿ ಗರುಡ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ ಗರುಡ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ ಪ್ಲೀಸ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ವಿಡಿಯೋವನ್ನ ಶೇರ್ ಮಾಡಿ ಗರುಡ ಮುದ್ರೆಯನ್ನ ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಬಹುದು ಆದ್ರೆ ಯಾರಿಗೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಇರುತ್ತೆ ಹೈ ಬಿ ಪಿ ಪ್ರಾಬ್ಲಮ್ ಇರುತ್ತೆ ಅಂತವರು ಇದನ್ನ ಪ್ರಾಕ್ಟೀಸ್ ಮಾಡಬೇಡಿ ಯಾಕೆ ಅಂದರೆ ಈ ಒಂದು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ನಡೆಯುತ್ತೆ ಅದರಿಂದ ಇನ್ನಷ್ಟು ಪ್ರಾಬ್ಲಮ್ ಆಗ್ಬಹುದು ಅದರಿಂದ ಹೈ ಬಿ ಪಿ ಆಲ್ರೆಡಿ ಹೈ ಬಿ ಪಿ ಸಮಸ್ಯೆ ಇರೋಂಥವ್ರು ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗ್ಬಾರ್ದು ಅವ್ರು ಬಿಟ್ಟು ಎಲ್ಲರೂ ಪ್ರಾಕ್ಟೀಸ್ ಮಾಡಬಹುದು ಆದ್ರೆ ಐದು ನಿಮಿಷಕ್ಕಿಂತ ಹೆಚ್ಚು ಇದನ್ನ ಪ್ರಾಕ್ಟೀಸ್ ಮಾಡಬಾರ್ದು ಏನಪ್ಪಾ ಇದರಿಂದ ಪ್ರಯೋಜನ ಅಂದ್ರೆ ನಮ್ಮ ದೇಹಕ್ಕೆ ರಕ್ತ ಪರಿಚಲನೆ ಸರಾಗವಾಗಿ ಆಗುತ್ತೆ ತುಂಬಾ ಜನಕ್ಕೆ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರೋದಿಲ್ಲ ಅನ್ನೋದನ್ನ ನಾವು ಕೇಳಿರ್ತೀವಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಿರೋದಿಲ್ಲ ಅಂತ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಬೇಕು ಅಂದ್ರೆ ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಸ್ನೇಹಿತರೆ ಹಾಗೆ ತುಂಬಾ ಸಲ ತುಂಬಾ ಜನ ಅಥವಾ ನಾವೇ ಅನುಭವಿಸ್ತಿರ್ತೀವಿ ಕೆಲಸ ಮಾಡಿದ್ರೆ ಕೈ ನೋವು ನಡೆದ್ರೆ ಕಾಲ್ ನೋವು ನಮ್ಮ ದೇಹದ ಭಾಗಗಳೆಲ್ಲ ಅಂಗಗಳೆಲ್ಲ ನೋವು ಬರ್ತಾ ಇರತ್ತೆ ಪೇಯ್ನ್ ಆಗ್ತಿರತ್ತೆ ಅದರಿಂದ ನಮ್ಗೆ ಕೆಲಸ ಮಾಡೋದಕ್ಕೆ ಆಗ್ತಿರೋದಿಲ್ಲ ಅಲ್ವಾ ನಿಮ್ಮ ದೇಹದ ಎಲ್ಲ ಅಂಗಗಳು ಬಲಗೊಳ್ಬೇಕು ಸ್ಟ್ರಾಂಗ್ ಆಗ್ಬೇಕು ನಿಮ್ಗೆ ಎನರ್ಜಿ ಬರಬೇಕು ನಿಮ್ಮ ದೇಹಕ್ಕೆ ಅಂದರೆ ಈ ಗರುಡ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡಿ ಜಸ್ಟ್ ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ನಿಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತೆ ನಿಮ್ಮ ದೇಹದ ಎಲ್ಲ ಅಂಗಗಳು ಬಲಗೊಳ್ಳುತ್ತೆ ನಿಮ್ಮ ಇಡೀ ದೇಹಕ್ಕೆ ರಕ್ತ ಪರಿಚಲನೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗತ್ತೆ ಸ್ನೇಹಿತರೆ ಹಾಗೆ ತುಂಬ ಮಹಿಳೆಯರಿಗೆ ಪೀರಿಯಡ್ಸ್ ಟೈಮಲ್ಲಿ ಅಥವಾ ಕೆಲವೊಂದು ಸಂದರ್ಭದಲ್ಲಿ ಕಿಬ್ಬೊಟ್ಟೆಯ ನೋವು ಬರ್ತಾ ಇರುತ್ತೆ ಕೆಳಹೊಟ್ಟೆ ನೋವುತಾ ಇರತ್ತೆ ಅದರಿಂದ ತುಂಬ ಸಂಕಟ ಪಡ್ತಿರ್ತಾರೆ ಅಂಥ ಟೈಮಲ್ಲಿ ಕೂಡ ಇದನ್ನು ಒಂದು ಐದು ನಿಮಿಷ ಪ್ರಾಕ್ಟೀಸ್ ಮಾಡಿಬಿಟ್ರೆ ಸಾಕು ನಿಮ್ಮ ಪೀರಿಯಡ್ ಸಮಯದಲ್ಲಿ ಅಥವಾ ಬೇರೆ ಟೈಮಲ್ಲಿ ಕೂಡ ನಿಮ್ಗೆ ಏನಾದ್ರು ಕಿಬ್ಬೋರ್ ನೋವು ಬರ್ತಾ ಇದ್ರೆ ಆ ನೋವು ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬಹುದು ಇನ್ನೊಂದು ಅದ್ಭುತ ಪ್ರಯೋಜನ ಏನಪ್ಪಾ ಅಂದ್ರೆ ತುಂಬಾ ಜನಕ್ಕೆ ಸರಿಯಾಗಿ ಜೀರ್ಣ ಆಗ್ತಿರೋದಿಲ್ಲ ಅಯ್ಯೋ ನಾನು ತಿನ್ಬಿಡ್ತೀನಿ ಆದ್ರೆ ಸರಿಯಾಗಿ ಜೀರ್ಣನೆ ಆಗೋದಿಲ್ಲ ತಿಂದಿರೋ ಆಹಾರ ಸರಿಯಾಗಿ ಜೀರ್ಣನೆ ಆಗ್ತಾ ಇಲ್ಲ ನನಗೆ ಅಂತ ಇರುತ್ತಲ್ಲ ಆ ಸಮಸ್ಯೆ ಕೂಡ ನಿವಾರಣೆ ಆಗತ್ತೆ ನೀವು ತಿಂದಂತ ಆಹಾರ ಸರಿಯಾಗಿ ಈ ಗರುಡ ಮುದ್ರೆ ನಿಮ್ಗೆ ತುಂಬಾನೇ ಸಹಾಯ ಮಾಡುತ್ತೆ ಸ್ನೇಹಿತರೆ ನೋಡಿ ಈ ಗರುಡ ಮುದ್ರೆಯನ್ನ ದಿನಕ್ಕೆ ಐದು ನಿಮಿಷ ಪ್ರಾಕ್ಟೀಸ್ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಸಿಗುತ್ತೆ ಅಲ್ಲ ನೀವು ಟ್ರೈ ಮಾಡಿ ತುಂಬಾ ಒಳ್ಳೆ ಪ್ರಯೋಜನ ಸಿಗುತ್ತೆ ಯಾವ ರೀತಿ ಮಾಡೋದು ಅಂದ್ರೆ ನೋಡಿ ನಿಮ್ಮ ಎರಡು ಕೈಗಳನ್ನ ಈ ರೀತಿ ಕ್ರಾಸ್ ಆಗಿ ಇಟ್ಕೊಳ್ಳಿ ನಿಮ್ಮ ಎರಡು ಹೆಬ್ಬೆರಳುಗಳನ್ನ ಈ ರೀತಿ ಜಾಯಿನ್ ಮಾಡಿ ಇಷ್ಟೇ ನೋಡಿ ಹೀಗೆ ಹೆಬ್ಬೆರಳನ್ನ ಮಾತ್ರ ಜಾಯಿನ್ ಮಾಡಬೇಕು ಬೇರೆ ಬೆರಳುಗಳು ಈ ರೀತಿ ಇರಬೇಕು ಈ ರೀತಿ ನಿಮ್ಮ ಎದೆಯ ಭಾಗದಲ್ಲೂ ಕೂಡ ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಲಂಗ್ಸ್ ಗೆ ಪ್ರಯೋಜನಕಾರಿ ನಿಮ್ಮ ಉಸಿರಾಟ ಕ್ರಿಯೆಗೆ ಇದು ತುಂಬಾನೇ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು ಅಥವಾ ನಿಮ್ಮ ಹೊಕ್ಕಳಿಗೆ ಭಾಗದಲ್ಲಿ ಕೂಡ ನೀವು ಇದನ್ನ ಇಟ್ಟು ಪ್ರಾಕ್ಟೀಸ್ ಮಾಡಬಹುದು ಹಾಗೆ ನಿಮ್ಮ ಹೊಟ್ಟೆಯ ಭಾಗಕ್ಕೆ ತುಂಬಾ ಒಳ್ಳೆ ಎನರ್ಜಿ ಸಿಗುತ್ತೆ ಸ್ನೇಹಿತರೆ ಈ ರೀತಿ ಇಟ್ಕೊಂಡು ಐದು ನಿಮಿಷಗಳ ಕಾಲ ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ಒಳ್ಳೆ ಪ್ರಯೋಜನ ಸಿಗುತ್ತೆ ಹೈ ಬಿ ಪಿ ಇರುವಂತವ್ರು ಪ್ರಾಕ್ಟೀಸ್ ಮಾಡಬೇಡಿ ಐದು ನಿಮಿಷಕ್ಕಿಂತ ಹೆಚ್ಚು ಕಾಲ ಇದನ್ನ ಪ್ರಾಕ್ಟೀಸ್ ಮಾಡಬೇಡಿ ತುಂಬಾ ಒಳ್ಳೆ ಪ್ರಯೋಜನ ಸಿಗುತ್ತೆ ಟ್ರೈ ಮಾಡಿ ಸ್ನೇಹಿತರೆ ಇಡೀ ನಮ್ಮ ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದ್ರೆ ನಮ್ಮ ಸ್ಕಿನ್ ಕೂಡ ಚೆನ್ನಾಗ್ ಆಗುತ್ತೆ ನಮ್ಮ ಹೇರು ಕೂಡ ಹೆಲ್ದಿ ಆಗಿರುತ್ತೆ ಅಲ್ವಾ ಸೊ ಕೆಲವೊಂದು ಮುದ್ರೆಗಳಿಂದ ಎಷ್ಟೋ ಪ್ರಯೋಜನಗಳು ಸಿಕ್ಕಿರುತ್ತೆ ಸಿಕ್ತಿರತ್ತೆ ಆದ್ರೆ ನಮಗೆ ಗೊತ್ತಿರೋದಿಲ್ಲ ಅದನ್ನ ನಾವು ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋದಿಲ್ಲ ಸರಿಯಾದ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲಾ ಮುದ್ರೆಗಳಿಂದ ಕೂಡ ನಾವು ನಮಗೆ ಬೇಕಾದಂತಹ ಪ್ರಯೋಜನಗಳನ್ನ ನಾವು ಪಡ್ಕೊಳ್ಬಹುದು ಟ್ರೈ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ನನ್ನ ಚಾನೆಲ್ ಅಲ್ಲಿ ಈಗಾಗಲೇ ಸಾಕಷ್ಟು ಮುದ್ರೆಗಳ ಬಗ್ಗೆ ತಿಳಿಸಿದೀನಿ ನೋಡಿಲ್ಲ ಅಂದ್ರೆ ಸರ್ಚ್ ಮಾಡಿ ನೋಡಿ ಸಾಕಷ್ಟು ಮುದ್ರೆಗಳಿದೆ ಆ ಮುದ್ರೆಗಳಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು